Back to my YouTube channel. Ninna jothe Nanna Kathe ಇಂದಿನ ಸಂಚಿಕೆ ಮತ್ತು ನಾಳಿನ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯಲ್ಲಿ ಅಜಿತ್ ಮತ್ತೆ ಭೂಮಿಯವರು ಇಬ್ಬರು ಸಹ ಕೋಳಿ ಜಗಳನ ಸ್ಟಾಪ್ ಮಾಡಿ ಮನೆಯವ್ರು ಕೇಳಿರೋ ಹಾಗೆ ಅವ್ರ ಫೋಟೋಸ್ನ ಕ್ಲಿಕ್ ಮಾಡ್ಕೊಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಕಾಫಿ ಎಸ್ಟೇಟಲ್ಲಿ ಬರ್ತಾರೆ. ಒಳ್ಳೆ ಪ್ಲೇಸ್ನ ಚೂಸ್ ಮಾಡಿಕೊಂಡು ಅಜಿತ್ ಅವರು ಭೂಮಿ ಜೊತೆ ನಿಂತ್ಕೊಂಡು ಫೋಟೋನ ಹೊಡ್ಕೋತಾ ಇದ್ದೆ. ಭೂಮಿ ಅವರು ತರಹಾಟೆ ಮಾಡ್ಕೊಂಡು ಕ್ಲಿಚಿಕ್ ಆ ಕ್ಲಿಚಿಕ್ ಆ ಕ್ಲಿಚಿಕ್ ಅಂತ ಹೇಳ್ಬಿಟ್ಟು ಫೋಟೋ ಕ್ಲಿಪ್ಸ್ ಮಾಡೋದನ್ನ ಹೇಳ್ತಾ ಇರ್ತಾರೆ. ಇನ್ನು ಭೂಮಿಯವರು ಕ್ಲಿಚಿಕ್ ಕ್ಲಿಚಿಕ್ ಅಂತಿರೋದನ್ನ ಕೇಳಿಸ್ಕೊಂಡಂತಹ ಅಜಿತ್ ಅವರು, ಏಯ್ ಸುಮ್ನೆ ನಿಂತ್ಕೊಂಡ್ರೆ ಸಾಕು, ಇಲ್ಲಾಂದ್ರೆ ನಾನೇ ನಿಂತರ ಕೆಂಪ ಸತ್ಕೊಂಡು ಹೋಗ್ಬಿಡ್ತೀನಿ. ಭೂಮಿಯವರು ಆಯ್ತಾಯ್ತು ಹಾಗನ್ನಲ್ಲ ಸಾಹೇಬ್ರೆ ಅಂತ ಹೇಳ್ತಾರೆ. ಇನ್ನು ಅಜಿತ್ ಅವರು ಫೋಟೋ ಕ್ಲಿಪ್ಸ್ ತಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಮುಂದೆ ಮಾಡಿ ತನ್ನ ಮೊಬೈಲ್ ಇಟ್ಕೊಂಡಾಗ ಭೂಮಿ ಮತ್ತೆ ತನ್ನ ತರಹಾಟೆನೆ ಸ್ಟಾರ್ಟ್ ಮಾಡ್ಕೊಂಡು ಕ್ಲಿಚಿಕ್ ಕ್ಲಿಚಿಕ್ ಹೇಳ್ತಿರ್ತಾರೆ. ಇನ್ನು ಅಜಿತ್ಗೆ ಇದನ್ನ ಸಹಿಸ್ಕೊಳೋದಕ್ಕಾಗದೆ ಎಸಿಲ್ಲ ಫೋನು ಅಂತಿದ್ದಾಗೆ ಭೂಮಿಯವರು ಅಮ್ಮ ಇಲ್ಲ ಕೆಳಗೆ ಅಂತಾರೆ. ಇನ್ನು ಅಜಿತ್ ಅವರು ಬೇಡ ಹೇಳ್ತಾರೆ. ಇನ್ನು ಈ ಕಡೆ ನದಿ ದಂಡೆ ಹತ್ರ ಈ ಕಡೆ ಶಾರದಮ್ಮವ್ರನ್ನ ಕೂರ್ಸಿರ್ತಾರೆ. ಬೈದಲ್ಲಿ ಶಾರದಮ್ಮ ಅವರು ತಲೆ ಮೇಲೆ ಸೆರ್ಗ್ನ ಹಾಕೊಂಡು ಗಾಬರಿಯಲ್ಲಿ ಕೂತಿರ್ತಾರೆ. ಅಲ್ಲಿಗೆ ಶಾರದಾ ಅವರು ಇರೋ ಜಾಗಕ್ಕೆ ಈ ಕಡೆ ಅಶ್ವಿನಿ ಅವರು ಓಡ್ತಾ ಬರ್ತಾರೆ. ಓಡ್ತಾ ಬಂದು ಸಿಕ್ಕಿರೋ ಶಾರದಾ ನೋಡಿದಂತಹ ಅಶ್ವಿನಿಗೆ ತುಂಬಾ ಸಿಟ್ಟು ಬರುತ್ತೆ. ಬಟ್ ಆದ್ರೂ ಸಿಟ್ಟು ತೋರ್ಸ್ಕೊಳಕ್ಕಾಗದೆ ಕಂಟ್ರೋಲ್ ಮಾಡ್ಕೊಂಡು ಅಮ್ಮ ಅಂತ ಓಡ್ಕೊಂಡ್ಬಂದು ಶಾರದಾ ಮುಂದೆ ಕುತ್ಕೊಂಡು, ಅಮ್ಮ ಎಲ್ಲಿ ಹೋಗಿದ್ದೆ ಅಮ್ಮ, ಎಷ್ಟು ಸಲ ಹೇಳಿದೀನಿ ಅಮ್ಮ ನಾನ್ ನಿನಗೆ ಒಬ್ಬೊಬ್ಳೆ ಎಲ್ಲೋ ಆಚೆ ಹೋಗ್ಬೇಡ ಅಂತ. ಅಮ್ಮ ಹೊರಗಡೆ ನಿನ್ ಜೀವಕ್ಕೆನೆ ಅಪಾಯ ಇದೆ ಅಮ್ಮ, ಪ್ಲೀಸ್ ನನ್ ಮಾತನ್ನ ಅರ್ಥ ಮಾಡ್ಕೊ ಅಮ್ಮ. ಮತ್ತೆ ಸಿಗೋವರೆಗೂ ಇಲ್ಲಿ ನನ್ ಪ್ರಾಣನೇ ಹೋದಂಗಾಗಿತ್ತು ಗೊತ್ತಾ, ಪ್ಲೀಸ್ ಅಮ್ಮ ಇನ್ ಮುಂದೆ ನಿನಗೆಲ್ಲ ಮಾಡ್ಬೇಡ ಅಮ್ಮ, ಪ್ಲೀಸ್ ನಿನ್ ಕೈ ಮುಗಿದು ಕೇಳ್ತೀನಿ ಅಮ್ಮ, ಪ್ಲೀಸ್ ಈ ರೀತಿ ಎಲ್ಲ ಮಾಡ್ಬೇಡ ಅಮ್ಮ. ಇದ್ದಾಗೆ ಈ ಕಡೆ ಅಶ್ವಿನಿ ಕೈನ ಕಿತ್ಕೊಂಡು ಶಾರದಾ ಅವರು ಎದ್ದು ಹೋಗೋದಿಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಅಶ್ವಿನಿ ಅವರು, ಅಮ್ಮ ಎಲ್ಲಿ ಹೋಗ್ತಾ ಇದ್ದೀರಾ ಅಮ್ಮ, ಪ್ಲೀಸ್ ಅಮ್ಮ ನಿಮ್ಮನ್ ಬಿಟ್ಟಿರುವಂತಹ ಶಕ್ತಿ ನನ್ಗೆ ಖಂಡಿತ ಇಲ್ಲ ಅಮ್ಮ ಅಂತ ಅವ್ರ ಕೈನ ಹಿಡ್ಕೊಂಡು ಗೋಳಾಡ್ತಾ ಇರ್ತಾರೆ. ಈ ಕಡೆ ಅಶ್ವಿನಿ ಅವರು ಸಡನ್ ಆಗಿ ಅಶ್ವಿನಿ ಶಾರದಾ ಅವ್ರ ಕೈನ ಬಿಟ್ಟು ಹಬ್ ಮಾಡ್ಕೊಂಡು ಫುಲ್ ಟೈಟ್ ಆಗಿ ತಬ್ಕೊಂಡು ಸಿಟ್ಟು ಮಾಡ್ಕೊಂಡು ಹಲ್ ಕಡ್ಕೊಂಡು ತನ್ನ ಶಕ್ತಿ ಮೀರಿ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಂಡು, ನಾನು ನಿನ್ ಮೂಲಕ ದೇವರ ಸನ್ನಿಧಿ ಸೇರ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ತುಂಬಾ ಕಷ್ಟ ಪಟ್ಕೊಂಡು ನಿನ್ನನ್ನು ನಾನು ಸಹಿಸ್ಕೋತಾ ಇದ್ದೀನಿ, ಇಲ್ಲ ಅಂತ ಅಂದಿದ್ರೆ ಹೊತ್ತಿಗೆ ನಿನ್ ಕತೆನೇ ಬೇರೆ ಆಗಿರೋದು ಕೊಂಡು ಈ ಕಡೆ ಶಾರದವ್ರನ್ನ ತಬ್ಬಿ ಹಿಡ್ಕೊಳೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಶ್ವಿನಿ ಅವರು ತಬ್ಕೊಂಡಿರೋದು ಶಾರದಮ್ಮ ಅವ್ರಿಗೆ ಒಂದ್ ರೀತಿ ಹಿಂಸೆ ಆಗಿರುತ್ತೆ. ಸೊ ಹಾಗಾಗಿ ಅವರು ಜಾಡ್ಸಿ ಬಿಸಾಕ್ತಾರೆ ಈ ಕಡೆ ಅಶ್ವಿನಿ ಅವ್ರನ್ನ. ಈ ಕಡೆ ಅಶ್ವಿನಿ ಅವರು ಅವ್ರ ಆ ರೀತಿ ಮಾಡಿದ್ದನ್ನ ನೋಡಿ, ರಾಜಮ್ಮ ಅಮ್ಮನ್ನ ಕರ್ಕೊಂಡೋಗಿ ತಿನ್ನಕ್ ಏನಾದ್ರು ಕೊಡಿ, ಅವ್ರಿಗೆ ತುಂಬಾ ಹಶ್ವಾಗಿರುತ್ತೆ, ರೆಸ್ಟ್ ಮಾಡ್ಲಿ ಹೋಗಮ್ಮ ಅಂತ ಹೇಳ್ಬಿಟ್ಟು ಬಲವಂತದಿಂದ ಈ ಕಡೆ ರಾಜಮ್ಮನ್ಗೆ ಅಶ್ವಿನಿ ಅವರು ಶಾರದಾ ಅವ್ರನ್ನ ಹಿಡ್ಕೊಂಡು ಕೊಟ್ಟು ಕಳಿಸ್ತಾರೆ. ಬಲವಂತದಿಂದಲೇ ರಾಜಮ್ಮ ಅವರು ಶಾರದಮ್ಮ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಶಾರದಾ ಅವರಿಗೆ ಹೋಗೋ ಆಸೆ ಇರೋದಿಲ್ಲ, ಆದ್ರೂ ಕೂಡ ಹಿಂಸೆಯಿಂದನೇ ರಾಜಮ್ಮ ಅವ್ರ ಜೊತೆ ಭಯದಲ್ಲಿ ಹೋಗ್ತಾ ಇರ್ತಾರೆ. ಅಶ್ವಿನಿ ಸಿಟ್ಟಲ್ಲೇ ಕರ್ಕೊಂಡು ಹೋಗುವಂತ ರಾಜಮ್ಮನ್ಗೆ ಸಿಗ್ನಲ್ ಮಾಡಿ ಕಳಿಸ್ತಾರೆ. ಇನ್ನು ಅಶ್ವಿನಿನ ಈ ಕಡೆ ಶಾರದಾ ಅವರು ಹಿಂತಿರುಗಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಒಳ್ಳೆಯವಳಾಗಿ ಮುಖವಾಡ ಹಾಕೊಂಡಿರೋ ಅಶ್ವಿನಿ ಅವರು ಹೋಗಮ್ಮ ಅಂತ ಹೇಳಿ ಓವರ್ ಡ್ರಾಮಾನ ಮಾಡ್ತಾರೆ. ಇನ್ನು ಅವರು ಆ ಕಡೆ ಹೋದಾದ್ಮೇಲೆ ಈ ಕಡೆ ಅಶ್ವಿನಿ ಅವರು ಹೊರಗಡೆ ನಾವೆಲ್ಲೂ ಹೋಗೋದಿಕ್ಕಾಗಲ್ಲ, ಪೊಲೀಸ್ನವರು ತುಂಬಾ ಫುಲ್ ಅಲರ್ಟ್ ಆಗಿದ್ದಾರೆ, ಆ ಕಡೆನೂ ಚೆಕಿಂಗ್ ಪೋಸ್ಟ್ಗಳನ್ನ ಅರೇಂಜ್ ಮಾಡ್ಬಿಟ್ಟಿದ್ದಾರೆ. ನನಗೆ ಯಾಕೋ ಇದೆಲ್ಲ ಆ ಅಜಿತ್ ಕೈವಾಡನೆ ಅಂತ ಅನ್ನಿಸ್ತಾ ಇದೆ. ಅಂತ ಅಂದಿದ್ರೆ ಆ ಅಜಿತ್ ಯಾಕೆ ನಮ್ ಕಾರನ್ನೇ ಹುಡುಕಿಸ್ತಾ ಇದ್ದ? ಅವನು ಮನೆಯಲ್ಲಿ ಹನಿಮೂನ್ ಅನ್ನ ನೆಪ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಅವನ್ ಪೊಲೀಸ್ ಕೆಲ್ಸನ ಶುರು ಮಾಡ್ಕೊಂಡಿದ್ದಾನೆ. ಯಾವ್ದಕ್ಕೂ ತುಂಬಾ ಹುಷಾರಾಗಿರ್ಬೇಕು. ಮೊದ್ಲು ಈ ದರಿದ್ರ ಹೆಂಗ್ಸನ್ನ, I mean sorry sorry sorry, ಅದೃಷ್ಟ ಲಕ್ಷ್ಮಿನ ಸೇಫ್ ಮಾಡೋಣ ಅಂತಿದ್ದಾಗೇನೆ ಅಶ್ವಿನಿ ಚೇಳ, ಮೇಡಮ್ ಹೆಂಗ್ಸ್ನ ನೋಡಿದ್ರೆ ಹುಚ್ಚಿ ತರ ಇದ್ದಾಳೆ, ಅವಳಿಂದ ನಿಮ್ಗೆ ಏನ್ ಉಪಯೋಗ ಮೇಡಮ್? ಇನ್ನು ಈ ಕಡೆ ಇನ್ನೊಬ್ಬ ಚೇಳ ಹೇಳ್ತಾನೆ, ಮೇಡಮ್ ನಿಜ ಹೇಳ್ಬೇಕಂತ ಅಂದ್ರೆ ಈ ಯಮ್ನಿಂದಲೇ ನಮ್ಗೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗಿರೋದು, ಪೊಲೀಸ್ನವ್ರಿಗೆ ನಮ್ ಬಗ್ಗೆ ಗೊತ್ತಾಗಿರೋದೇ ಇವಳಿಂದ ಮೇಡಮ್ ಹೇಳ್ತಿದ್ದಾಗೆ ಇನ್ನೊಬ್ಬ ಚೇಳ ಬಂದ್ಬಿಟ್ಟು ಹೇಳ್ತಾನೆ, ಮೇಡಮ್ ನೀವು ಒಂದೇ ಒಂದ್ ಮಾತ್ ಹೇಳಿ, ಯಮ್ಮನ್ನ ನದಿಗ್ ತಳ್ಳಿ ಇಲ್ಲೇ ನಿಮ್ ಕಣ್ ಮುಂದೆನೆ ಸಾಯಿಸ್ಬಿಡ್ತೀವಿ ಹೇಳ್ತಿದ್ದಾಗೆ ಅಶ್ವಿನಿ ಸಿಟ್ ಮಾಡ್ಕೊಂಡು ಅವನ್ ಕೆನ್ನೆಗೆ ಕಪಾಳಕ್ಕೆ ಟಪಾರನ್ನ ಹಾಗೆ ಬಾರಿಸ್ತಾರೆ ಒಂದೇಟ್ನ. ಅಶ್ವಿನಿ ಫುಲ್ ಸಿಟ್ ಮಾಡ್ಕೊಂಡು ಆ ಹೆಂಗ್ಸ್ ಬಗ್ಗೆ ನೀವು ಮಾತಾಡೋದು ಬೇಡ, ಇನ್ನು ಆ ಹೆಂಗ್ಸ್ಗೆ ಒಂದೇ ಒಂದು ಗಾಯ ಆದ್ರೂ ಸಹ ನಿಮ್ಮನ್ನ ನಾನೇ ಮುಗಿಸ್ಬಿಡ್ತೀನಿ ಹೇಳ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ಬಿಟ್ಟು ನದಿ ದಂಡೆ ಹತ್ರ ನಿಂತ್ಕೊಂಡು ಫೋನ್ನ ತಕೊಂಡು ಯೋಚನೆ ಮಾಡ್ಕೊಂಡು ನಿಂತ್ಕೋತಾರೆ ಅಶ್ವಿನಿ ಅವರು. ಇನ್ನೊಂದ್ ಕಡೆ ಮನೆಯಲ್ಲಿ ಶ್ರವಣ್ ಮತ್ತೆ ಸಂಗೀತ ಅವರು ಇಬ್ರು ಕೂಡ ಅಕ್ಕಪಕ್ಕ ಕೂತಿರ್ತಾರೆ. ಏನು ಸಂಗೀತ ಅವರು ಫೋನಲ್ಲಿ, ಅಜಿತ ನಿಮ್ ಶಾರದತೆ ಬಗ್ಗೆ ಏನಾದ್ರೂ ಗೊತ್ತಾಯ್ತೇನಮ್ಮ ಅಂತ ಅಜಿತ್ಗೆ ಕಾಲ್ ಮಾಡಿ ಕೇಳಿದಾಗ ಅಜಿತ್ ಅವರು, ಇಲ್ಲಮ್ಮ ಇದೀವಿ, ನೀವೇನ್ ಯೋಚನೆ ಮಾಡೋದಿಕ್ ಹೋಗ್ಬೇಡಿ, ನಾನು ಶಾರದತ್ತೆ ಜೊತೆನೆ ಮನೆಗ್ ಬರೋದು. ಸಂಗೀತ್ ಅವರು ಮತ್ತೆ ಶ್ರವಣ್ ಅವರು ಭಾವುಕರಾಗ್ತಾರೆ. ಇನ್ನು ಸಂಗೀತ್ ಅವರು ಆಯ್ತಪ್ಪ ಹುಷಾರ್ ಕಣೋ ಅಂತ ಹೇಳ್ತಿದ್ದಾಗೆ ಅಜಿತ್ ಅವರು ನಿಮ್ಮ ಆಶೀರ್ವಾದ ನನ್ ಮೇಲೆ ಇರೋವರೆಗೂ ನನಗೆ ಏನು ಆಗೋಲ್ಲ ಅಮ್ಮ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾವು ಶಾರದತ್ತೆನ ಹುಡ್ಕೊಂಡ್ ಬರ್ಬೇಕು ಅಂತಾನೆ ಅನ್ಸುತ್ತೆ, ಆ ದೇವ್ರು ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದು ಅಂತ ಅನ್ಸುತ್ತೆ ಅಂತಿದ್ದಾಗೆ ನಿನ್ನೆ ಸಂಗೀತ್ ಅವರು ಹೌದಪ್ಪ ನೀನ್ ಮಾತಾಡ್ತಿರೋದ್ ನೋಡಿದ್ರೆ ನಿಜ ಅಂತ ಅನ್ಸುತ್ತೆ ಕಣೋ, ಆ ದೇವ್ರ ಇಚ್ಛೆ ಆಗಿದ್ದಿದ್ರೆ ಅದನ್ನ ತಪ್ಸೋದಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಅಂತ ಹೇಳೋ ಅಷ್ಟರಲ್ಲಿ ಶ್ರವಣ್ ಅವರು ನಾನ್ ಸ್ವಲ್ಪ ಮಾತಾಡ್ತೀನಿ ಕೊಡಕ ಅಂತ ಸನ್ನೆ ಮಾಡಿ ತೋರಿಸ್ತಾರೆ. ಅಜಿತ್ ಅವರು ಅಜಿತ ನಿಮ್ಮ ಮಾವ ಮಾತಾಡ್ತಾರಂತೆ ಕೊಡ್ತೀನಿರಪ್ಪ. ಅಜಿತ್ ಅವರು ಹಾ ಅಮ್ಮ ಅಂತ ಹೇಳ್ತಾರೆ. ಏನು ಶ್ರವಣ್ ಅವರು ಅಜಿತ್ ಕಿಡ್ನಾಪರ್ಸ್ ವಿಷಯ ಏನಾದ್ರೂ ಗೊತ್ತಾಯ್ತಾ? ಪೊಲೀಸ್ ಹೇಗಂದ್ರು ಅದೇ ರೀತಿ ಟೋಲ್ ಇರುವಂತಹ CCTV camera ಎಲ್ಲ ಚೆಕ್ ಮಾಡಿದ್ರಂತ. ಅಜಿತ್ ಅವರು ಮಾವ ಇಲ್ಲಿ ಎಲ್ಲಾನು ಹುಡ್ಕೋದಿಕ್ಕೆ ವ್ಯವಸ್ಥೆ ಮಾಡಾಗಿದೆ, ಸ್ಟೇಷನ್ ರೈಲ್ವೆ ಸ್ಟೇಷನ್ ಜನ ಎಲ್ಲೆಲ್ಲಿ ಜಾಸ್ತಿ ಸೇರ್ತಾರೋ ಅದು ಕೂಡ ನಾನು ನಮ್ ಶಾರದತೆನ ಹುಡುಕಿಸ್ತಾ ಇದ್ದೀನಿ, ನೀವೇನ್ ಯೋಚನೆ ಮಾಡಬೇಡಿ ಮಾವ ಅಂತಿದ್ದಾಗೆ ಶ್ರವಣ್ ಅವರು ಸರಿ ಕಣೋ ಅಂತ ಹೇಳಿ ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಅಜಿತ್ ಸಹ ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಇನ್ನು ಸಂಗೀತ್ ಅವರು ಶ್ರವಣ್ ಅವ್ರ ಫೋನ್ ಕಟ್ ಮಾಡಿದ್ದು ನೋಡಿ ದೇವ್ರ ದಯದಿಂದ ಎಲ್ಲಾನು ಕೂಡ ನಾವ್ ಅನ್ಕೊಂಡಾಗೆ ಆದ್ರೆ ಸಾಕು ಕಣೋ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಭೂಮಿ ಅವರು ಅಜಿತ್ ಜೊತೆನೆ ಇರ್ತಾರೆ. ಭೂಮಿ ಅವರು ಹೇಳ್ತಾರೆ, ಸಾಹೇಬ್ರೆ ಮನೆಯಲ್ಲಿ ಎಲ್ರೂ ಕೂಡ ಎಷ್ಟು ಶಾರದಮ್ಮನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಲ್ವಾ? ಅಜಿತ್ ಹೇಳ್ತಾರೆ, ಹೌದು ಭೂಮಿ, ನಮ್ಮ ಮಾವ ಅಂತೂ ಶಾರದತೆ ಬಗ್ಗೆ ತುಂಬಾ ಅಂದ್ರೆ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಹೇಗಾದ್ರೂ ಮಾಡಿ ನಮ್ಮ ಶಾರದತೆನ ಹುಡುಕಿ ನಾವು ಕರ್ಕೊಂಡೋಗಿ ನಮ್ಮ ಮಾವನ್ ಮುಂದೆ ನಿಲ್ಲಿಸ್ಬೇಕು. ಮಾತಾಡ್ಕೊಂಡು ಸೇತುವೆ ಮೇಲೆ ಬರ್ತಾರೋ ಸಮಯ ಕರೆಕ್ಟ್ ಆಗಿ ನೆನ್ನೆ ಈ ಕಡೆ ರೆಸಾರ್ಟ್ ಇಂದ ಫೋನ್ ಕಾಲ್ ಬರುತ್ತೆ. ರಿಸೀವ್ ಮಾಡಿದಂತಹ ಅಜಿತ್ ಅವರು ಹಲೋ ಅಂತ ಹೇಳ್ಬಿಟ್ಟು, ಹಾ ಓಕೆ ಓಕೆ ಹೇಳಿ ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಭೂಮಿ ಅವರು, ಯಾರು ಫೋನ್ ಮಾಡಿದ್ದು? ಅಜಿತ್ ಅವರು, ರೆಸಾರ್ಟ್ ಅವರು, ಇವತ್ತಿಗೆ 25 ಇಯರ್ಸ್ ಆಗಿದೆಯಂತೆ ಆ ರೆಸಾರ್ಟ್ ನ ಓಪನ್ ಮಾಡಿ, ಹಾಗಾಗಿ ಸಿಲ್ವರ್ ಜುಬ್ಲಿ ಫಂಕ್ಷನ್ ಇಟ್ಕೊಂಡಿದೀವಿ, ನೀವಿಬ್ರು ಬರ್ಲೇಬೇಕು ಅಂತ ಹೇಳಿ ಅವ್ರು ಹೇಳಿದ್ರು. ಸರಿ ಆಯ್ತು ಅಂತ ನಾನ್ ಹೇಳ್ದೆ ಅಂತಿದ್ದಾಗೆ ಭೂಮಿ ಅವರು, ಹಾ ಮತ್ತೆ ಪಾರ್ಟಿನ ನಾವು ಹೋಗ್ಬೇಕಾ ಸಾಹೇಬ್ರೆ ಇದಕ್ಕೆಲ್ಲನಾ? ಅವ್ರು, ಏನ್ ಭೂಮಿ ನೀನ್ ಈ ರೀತಿ ಮಾತಾಡ್ತಾ ಇದ್ಯಾ, ಹೋಗ್ಬೇಕಾ ಅಂತ? ನಾವೇನಾದ್ರೂ ಹೋಗಿಲ್ಲ ಅಂತ ಅಂದ್ರೆ ದತ್ತ ಅಂಕಲ್ ಆಗಿ ಅಪ್ಪನ್ ಕಾಲ್ ಮಾಡ್ತಾರೆ. ಸುಮ್ನೆ ನಾವೇ ಹೋಗೋದು ಒಳ್ಳೇದು ಭೂಮಿ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಭೂಮಿಯವ್ರನ್ನ. ಇನ್ನು ಈ ಕಡೆ ರೆಸಾರ್ಟ್ ಅಲ್ಲಿ ಫುಲ್ ಪಾರ್ಟಿಗೆ ಎಲ್ಲ ಅರೇಂಜ್ ಮಾಡಿರ್ತಾರೆ. ಅಜಿತ್ ಮತ್ತೆ ಭೂಮಿನೂ ಕೂಡ ತುಂಬಾ ಲವ್ಲಿಯಾಗಿ ರೆಡಿಯಾಗಿ ಬಂದಿರ್ತಾರೆ. ಇನ್ನು ಆ ಓನರ್ ದತ್ತ ಅಂಕಲ್ ಹೇಳ್ತಾರೆ, ಬಂದಿರುವಂತಹ ಎಲ್ಲ ಜನುಮದ ಜೋಡಿಗಳಿಗೆ ಸ್ವಾಗತ ಸ್ವಾಗತ. ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಸೇರಿರೋದು ನನಗೆ ಅತ್ಯಂತ ಸಂತೋಷನ ಉಂಟು ಮಾಡಿದೆ. 25 ವರ್ಷಗಳ ಹಿಂದೆ ಈ ಜಾಗನ ನಾನು ರೆಸಾರ್ಟ್ ಮಾಡ್ಬೇಕು ಅಂತ ತಗೊಂಡಾಗ ನನ್ನ ಫ್ರೆಂಡ್ಸ್ ಇದನ್ನ ನೋಡಿ ನಕ್ಕಿದ್ರು. ಕೆಲವರು ಇದರಲ್ಲಿ ಲಾಭ ಇಲ್ಲ, ಅಲ್ಲೇ ತೋಟ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರು. ಇನ್ನು ಕೆಲವರು ಏನ್ ಅನ್ಕೊಂಡಿದ್ಯೋ, ಏನ್ ಮಾಡ್ಬೇಕು ಅಂತ ಅನ್ನಿಸ್ತಿದ್ಯೋ ಅದನ್ನ ಶ್ರದ್ಧೆಯಿಂದ ಮಾಡು, ಇದಾಗತ್ತೆ ಅಂತ ಹೇಳಿದ್ರು. ಇನ್ನು ಆ ಕೆಲವರಲ್ಲಿ ನಮ್ಮ ಅಜಿತ್ ಅವರ ತಂದೆ ಒಬ್ರು ಅಂತ ಹೇಳ್ತಾರೆ. ಇನ್ನು ಅವ್ರ ಮಾತಿಗೆ ಎಲ್ರು ಕೂಡ ಕ್ಲಾಪ್ಸ್ ಹಾಕ್ತಾರೆ. ಮತ್ತೆ ಹೇಳ್ತಾರೆ, ಅವತ್ತು ನಾನು ಶ್ರದ್ಧೆಯಿಂದ ಈ ಒಂದು ರೆಸಾರ್ಟ್ ನ ಮಾಡಿದ್ದಕ್ಕೆ ಇವತ್ತು ಈ ಒಂದು ರೆಸಾರ್ಟ್ ಇಷ್ಟೊಂದು ಹೆಸರನ್ನ ಪಡೀತು. ಒಂದು ಖುಷಿನಲ್ಲಿ ನಮ್ಮ ಗೆಸ್ಟ್ ಆಗಿ ಬಂದಿರುವಂತಹ ಅಜಿತ್ ಮತ್ತೆ ಭೂಮಿಯವರು ಇಲ್ಲಿ ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಹೇಳ್ತಿದ್ದಾಗೆ ಎಲ್ರು ಕೂಡ ಕ್ಲಾಪ್ಸ್ ಹಾಕ್ತಾರೆ. ಅಜಿತ್ ಭೂಮಿ ಮುಖನ ನೋಡಿದಾಗ ಭೂಮಿಯವರು ಕತ್ನ ಅಲ್ಲಾಡಿಸಿ ಬೇಡ ಅಂತ ಹೇಳ್ತಾರೆ. ಭೂಮಿ ಅವರು ಅಜಿತ್ ಅವ್ರ ಕೈನ ಹಿಡ್ಕೊಂಡು ಎಳ್ಕೊಂಡು ಬೇಡ ಅಂತ ಹೇಳ್ತಾರೆ. ಇನ್ನು ಅಜಿತ್ ಅವರು, ಬೇಡ ಭೂಮಿ, ದತ್ತ ಅಂಕಲು ಏನಾದ್ರೂ ನಾವು ಡ್ಯಾನ್ಸ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲಾನು ಹೇಳಿ ಅಪ್ಪನ ಹತ್ರ ಹಾಕೊಟ್ಬಿಡ್ತಾರೆ ಅಂತ ಹೇಳ್ತಾರೆ. ಇನ್ನು ಭೂಮಿಯವರು, ಕೊಟ್ರೆ ಹಾಕೊಟ್ಬಿಡ್ಲಿ, ನಾನಂತೂ ಬರಲ್ಲ ಹೇಳ್ತಾರೆ. ಇನ್ನು ಅಜಿತ್ ಅವರು ಬಾ ಅಂದಾಗ ಈ ಕಡೆ ಭೂಮಿ ಅವರು, ನೀವು ಇದೇ ರೀತಿ ತುಂಬಾ ಹಿಂಸೆ ಕೊಟ್ರೆ ನಾನು ಕೆಂಪ ಸತ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಬರ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಪ್ರೀತಿಯಿಂದ ಅಪ್ಸರೆ ಅಪ್ಸರೆ ಟುಣ್ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವ್ರನ್ನ ಕರೆದಾಗ ಭೂಮಿಯವರು ಟರ್ನ್ ಆಗಿ ಅಜಿತ್ ಮುಖನ ನೋಡಿ ಬಂದು ನಿಂತ್ಕೊಂಡು ಆಯ್ತು ಡ್ಯಾನ್ಸ್ ಆಡೋಣ ಅಂತ ಹೇಳಿ ಫುಲ್ ಸ್ಮೈಲ್ ಮಾಡ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಫುಲ್ ಪ್ರಿಪೇರ್ ಆಗ್ತಾರೆ. ಇನ್ನು ಅಜಿತ್ ಅವರು ನಾನೇ ನಾನಂತೆ ನಾನಂತೆ ಸಾಂಗ್ ನ ಪ್ಲೇ ಮಾಡ್ತಾರೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭೂಮಿಯವರು ಇಬ್ರು ಕೂಡ ಆ ಒಂದು ಸಾಂಗ್ ಗೆ ಡ್ಯಾನ್ಸ್ ನ ಮಾಡ್ತಾರೆ. ಈ ಒಂದು ಸಾಂಗ್ ಗೆ ತುಂಬಾ ಚೆನ್ನಾಗಿ ಈ ಕಡೆ ಅಜಿತ್ ಜೊತೆ ಸೇರ್ಕೊಂಡು ಭೂಮಿಯವರು ಸಹ ಡ್ಯಾನ್ಸ್ ಮಾಡ್ತಾರೆ. ಇನ್ನು ಈ ಹಾಡಲ್ಲಿ ಕಳೆದೋದಂತ ಅಜಿತ್ ಅವರು ಭೂಮಿ ಸೌಂದರ್ಯನನ್ನು ನೋಡಿ ಈ ಕಡೆ ಕಿಸ್ ಮಾಡೋ ರೀತಿ ಭೂಮಿಯವ್ರನ್ನ ಹಿಡ್ಕೋತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಕ್ಲಾಪ್ಸ್ ನ ಹಾಕಿ ಸಾಂಗ್ ನ ಎಂಡ್ ಮಾಡ್ತಾರೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭೂಮಿಯವರು ಎಲ್ಲರನ್ನೂ ಸಹ ನೋಡ್ತಾರೆ. ಇನ್ನು ಅಲ್ಲಿ ರೆಸಾರ್ಟ್ ಅಲ್ಲಿರುವಂತಹ ದತ್ತ ಅಂಕಲ್ ಓನರ್ ಅವ್ರು ಹೇಳ್ತಾರೆ, it's amazing, wonderful, ತನ್ನ ಭೂಮಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಜಿತ್ ಅವರು thanks uncle ಅಂತ ಹೇಳಿ ಶೇಕ್ ಹ್ಯಾಂಡ್ ನ ಮಾಡ್ತಾರೆ. ಬೆಸ್ಟ್, ಈ ಈವ್ನಿಂಗ್ ನ ಎಂಜಾಯ್ ಮಾಡಿ, good luck, thank you sir ಅಂತ ಹೇಳ್ತಾರೆ. ಅಜಿತ್ ಅವರು ಭೂಮಿ ಕೈನ ಹಿಡ್ಕೊಂಡ್ ಬಂದು ಅಲ್ಲಿ ಕೂರ್ಸಿ ಅವರು ಬಂದು ಭೂಮಿ ಪಕ್ಕನೆ ಕೂತ್ಕೋತಾರೆ. ಆ ಕ್ಷಣ ಕರೆಕ್ಟ್ ಆಗಿ ಅಜಿತ್ ಅವ್ರ ಫೋನ್ ಕಾಲ್ ರಿಂಗ್ ಆಗುತ್ತೆ. ಅಜಿತ್ ಅವರು ಭೂಮಿ ಮುಖನ ನೋಡಿ, ಭೂಮಿ ನನ್ಗೆ ಸ್ಟೇಷನ್ ಇಂದ ಒಂದ್ ಕಾಲ್ ಬರ್ತಾ ಇದೆ, ನೀನ್ ಎಲ್ಲೂ ಹೋಗ್ಬೇಡ, ಇಲ್ಲೇ ಕೂತ್ಕೋ. ಭೂಮಿ ಅವರು, ಸಾಹೇಬ್ರೆ ನೀವು ಹನಿಮೂನಿಗೆ ಬಂದು ಸ್ಟೇಷನ್ ಇಂದ ಬರೋ ಕಾಲ್ನೆಲ್ಲ ಎತ್ತುತ್ತೀರಾ? ಅವರು, ಹೇ ಜಿಂಬೋಲೆ ಜಿಂಬೋಲೆ 2 ಫೀಟ್ ಡಿಸ್ಟೆನ್ಸ್. ಹಾಗೆ ಭೂಮಿಯವರು ಬಾಯಿ ಮುಚ್ಕೊಂಡು ತನ್ನ ಹೆಬ್ಬೆರಳನ್ನ ಡನ್ ಅನ್ನೋ ರೀತಿ ಹಿಡಿದು ಹೋಗಿ ಮಾತಾಡ್ಬಿಟ್ಟು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಅಜಿತ್ ಅವರು ಅಲ್ಲಿಂದ ಫೋನ್ ಕಾಲ್ ಅಲ್ಲಿ ಮಾತಾಡೋದಕ್ಕೆ ಅಂತ ಎದ್ದೋಗ್ತಾರೆ. ಇನ್ನು ಭೂಮಿಯವರು ಒಬ್ಬರೇ ಕೂತಿರ್ತಾರೆ. ತನ್ನ ತಲೆ ಮೇಲೆ ತಾನೇ ಹೊಡ್ಕೊಂಡು, ಪೋಲಿ, ಇನ್ನು ಅಜಿತ್ ಜೊತೆ ಇರ್ಬೇಕಾದ್ರೆ ಕತ್ತೆ ತಿಮ್ಮಿ ತರ ಆಡ್ತೀಯ ಸಾಹೇಬ್ರೆ ಸರಿ ಅಂತ ಹೇಳಿ ಭೂಮಿಯವರು ಮನ್ಸಲ್ಲೇ ಮಾತಾಡ್ಕೊಂಡು ಯೋಚನೆ ಮಾಡ್ತಾ ಕೂತಿರ್ತಾರೆ. ಭೂಮಿಯವರು ಸ್ವಲ್ಪ ಟೈಮ್ ಆದ್ರೂ ಅಜಿತ್ ಬರೋದಿಲ್ಲ. ಅದಕ್ಕೆ ಬೋರ್ ಆದಾಗ ಅನ್ಸುತ್ತೆ. ಇನ್ನು ಅಲ್ಲೇ ನಿಂತಿರೋ ವೇಟರ್ನ ಕೂಗ್ತಾರೆ, ಹಲೋ ಅಂತ. ಇನ್ನು ಆ ವೇಟರ್ ನಾನಾ ಮೇಡಮ್ ಅಂದಾಗ, ಹ್ಞೂ ಬನ್ನಿ ನೀವೇ ಅಂತ ಹೇಳ್ಬಿಟ್ಟು ಭೂಮಿಯವ್ರು ಕರೀತಾರೆ. ಅಜಿತ್ ಅವರು ಬರೋದೇ ಇಲ್ಲ. ಇನ್ನು ಆ ವೇಟರ್ ಭೂಮಿ ಹತ್ರ ಬಂದ್ಬಿಟ್ಟು ಏನ್ ಮಾಡಬೇಕು ಮೇಡಮ್, ಏನ್ ಬೇಕು ಹೇಳಿ ಅಂದಾಗ ಈ ಕಡೆ ಭೂಮಿಯವರು ನೋಡಿ ನನಗೆ ಜ್ಯೂಸ್ ಬೇಕು, ಅವರೆಲ್ಲ ಕುಡಿತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಡ್ರಿಂಕ್ಸ್ ಬಾಟಲ್ನ ತೋರಿಸಿ, ಅದು ನನಗೆ ಬೇಡ ಬೇಕು, ಹೋಗಿ ಬೇಗ ತಗೊಂಬನ್ನಿ, ಬೇಗ ಬೇಗ ತಗೊಂಬನ್ನಿ. ಇನ್ನು ಈ ಕಡೆ ವೇಟರ್ ಬಂದ್ಬಿಟ್ಟು ಆ ಲೋಟಕ್ಕೆ ಡ್ರಿಂಕ್ಸ್ ನ ಹಾಕೋತಾ ಇರ್ತಾರೆ. ಇನ್ನು ಇನ್ನೊಬ್ಬ ವೇಟರ್ ಬಂದ್ಬಿಟ್ಟು ಕೇಳ್ತಾನೆ, ನೀನು ಅವ್ರನ್ನ ಕರೆಕ್ಟಾಗಿ ಕೇಳಿದ್ಯಾ, ನಿನ್ಗೆ ಕಿವಿ ಸರಿಯಾಗಿ ಕೇಳಿಸಲ್ಲ ಅಂತ ಹೇಳಿದಾಗ ಇನ್ನು ಆ ವ್ಯಕ್ತಿ ವೇಟರ್ ಹೇಳ್ತಾರೆ, ಇಲ್ಲ ಆ ಮೇಡಮ್ಮೇ ಹೇಳಿದ್ದು ಎಣ್ಣೆ ಬೇಕು ಅಂತ ಹೇಳ್ತಾರೆ. ಇನ್ನು ಆ ವೇಟರ್ ಆಯ್ತು ಸರಿ ತಗೊಂಡೋಗಿ ಕೊಡು ಅಂತ ಹೇಳಿದಾಗ ಇನ್ನು ಈ ಕಡೆ ಭೂಮಿಯವ್ರು ಕೇಳಿರುವಂತಹ ಜ್ಯೂಸ್ನ ಬಿಟ್ಟು ಈ ಕಡೆ ಹಾಟ್ ಡ್ರಿಂಕ್ಸ್ನ ಲೋಟಕ್ಕೆ ಹಾಕೊಂಡೋಗಿ ಕೊಡ್ತಾರೆ. ಇನ್ನು ಆ ವೇಟರ್ ಮೇಡಮ್ ತಗೊಳ್ಳಿ ಅಂತ ಡ್ರಿಂಕ್ಸ್ನ ತಂದ್ಕೊಟ್ಟಾಗ ಈ ಕಡೆ ಭೂಮಿಯವರು ಹಾ ತಂದ್ರ ಕೊಡಿ ಅಂತ ಹೇಳಿ ಕೈಗೆ ಹಿಡ್ಕೊಂಡ್ಬಿಟ್ಟು, ಏನಿದು ಈ ತರ ಇದೆ ಎಣ್ಣೆ ತರ, ಅದು ಅಲ್ಲ ತಾನೇ ಅಂತ ಡ್ರಿಂಕ್ಸ್ ಬಾಟಲ್ನ ತೋರಿಸಿದಾಗ ಇನ್ನು ಕಿವಿ ಕೇಳ್ದಂತಹ ವೇಟರು ಆಹಾ ಅಂತ ಹೇಳ್ತಾರೆ. ಭೂಮಿಯವರು ಸರಿ ಅಂತ ಹೇಳ್ತಾರೆ. ಇನ್ನು ವೇಟರ್ ಹೋದ್ಮೇಲೆ ಭೂಮಿಯವರು ಜ್ಯೂಸ್ ಅಂತ ಹೇಳಿ ಡ್ರಿಂಕ್ಸ್ ನ ಕುಡ್ದು ಒಂದ್ ರೀತಿ ಇದಕ್ಕೆ ಒಳಗಾಗಿ ಏನಿದ್ ಹೀಗಿದೆ, ಯಾಕೋ ಇಷ್ಟ ಆಗಿಲ್ಲಪ್ಪ ಅಂತ ಹೇಳಿ ಮುಂದೆಗಡೆ ಟೇಬಲ್ ಅಲ್ಲಿ ಇಡ್ತಾರೆ ಗ್ಲಾಸ್ನ, ಕುಡಿಯಲ್ಲ. ಇನ್ನು ಭೂಮಿಯವರು ಅಯ್ಯಯ್ಯೋ ಸಾಹೇಬ್ರು ಬಂದು ನನ್ನ ಬೇಸ್ ವಾಯ್ಸ್ ಅಲ್ಲಿ ಬೈತಾರೆ, ಭೂಮಿ ಎಲ್ಲ ವೇಸ್ಟ್ ಮಾಡ್ತೀಯಾ ಅಂತ. ಬೇಡಪ್ಪ ಸುಮ್ನೆ ಕುಡ್ಕೊಂಡ್ಬಿಡೋಣ ಕಣ್ ಮುಚ್ಕೊಂಡು ಹೇಳಿ ಕಣ್ಣು ಮುಚ್ಕೊಂಡು ಫುಲ್ ಗ್ಲಾಸ್ ಅಲ್ಲಿರುವಂತಹ ಡ್ರಿಂಕ್ಸ್ ನೆಲ್ಲನೂ ಕೂಡ ಈ ಕಡೆ ಕುಡ್ದ್ಬಿಡ್ತಾರೆ ಭೂಮಿಯವರು. ಡ್ರಿಂಕ್ಸ್ ಮಾಡಿ ಸ್ವಲ್ಪ ಹೊತ್ತಿಗೆನೆ ಭೂಮಿಯವ್ರಿಗೆ ಒಂದ್ ರೀತಿ ರಿಲ್ಯಾಕ್ಸ್ ಮೂಡ್ಗೆ ಬಂದಂಗಾಗುತ್ತೆ. ಇನ್ನು ತರ ಜೋಶ್ನ ಬಂದಾಗಿ ಮಾಡ್ಕೊಂಡಂತಹ ಭೂಮಿಯವರು ಬಾಟಲ್ಸ್ನೆಲ್ಲ ಎತ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಪಾರ್ಟಿಗೆ ಬಂದಿರೋಂತಹ ಎಲ್ರ ಮುಂದೆನೂ ಒಳಗೆ ಸೇರಿದರೆ ಗುಂಡು ಹುಡುಗಿ ಆಗುವಳು ಗಂಡು ಅನ್ನೋ ಒಂದು ಸಾಂಗ್ಗೆ ಫುಲ್ ಖಡಕ್ಕಾಗಿ ಮಾಲಾಶ್ರೀ ಅವ್ರ ಥರನೇ ಸ್ಟೆಪ್ ಹಾಕೊಂಡು ಈ ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಭೂಮಿಯವರು. ಇನ್ನು ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my.